ಪಕ್ಷದ ಅಭ್ಯರ್ಥಿಯಾಗಿ ಪದ್ಮರಾಜ್ ಪೂಜಾರಿಯವರು ನಿಂತಿದ್ದರು. ಇಲ್ಲಿ ಒಂದು ಪ್ರಚಾರ ಇತ್ತು, ಎಲ್ಲಿ ಕಾಂಗ್ರೆಸ್ ಪಕ್ಷ ಯಾಕೆ ನಿಲ್ಲುವುದಿಲ್ಲ ಅಂತ ಪ್ರಶ್ನೆ ಕೂಡ ಹೇಳ್ತಾ ಇದ್ದರು. ನಮಗೆ ಅಷ್ಟು ಓಟು ಕಳೆದ ಸಾರಿ ಸಿಕ್ಕಿದೆ, ಅದರ ಹಿಂದಿನ ಸಾರಿ ಅಷ್ಟು ಓಟು ಸಿಕ್ಕಿದೆ, ಈ ಸಾರಿ ನಾವು ಮೂರು ಲಕ್ಷಕ್ಕೆ ಹೋಗ್ತೀವಿ ಅನ್ನೋಂಥ ಮಾತನ್ನು ಕೂಡ ಹೇಳಿದರು. ಆದರೆ ಚುನಾವಣೆ ಬಹುಶಃ ಸೋಲು ಗೆಲುವು ಅದನ್ನು ನಾವು ವಿಮರ್ಶಾತ್ಮಕ ದೃಷ್ಟಿಯಲ್ಲಿ ನೋಡಿಕೊಂಡು ಮುಂದೆ ಏನು ಮಾಡಬೇಕು ಅನ್ನುವಂಥದ್ದನ್ನು ಪದ್ಮರಾಜ್ ಪೂಜಾರಿ ಅವರು ಮಾತಾಡಿದರು. ಇವತ್ತು ಕರಾವಳಿಯಲ್ಲೂ ಕೂಡ ಇವತ್ತು ಮಂಗಳೂರು, ಉಡುಪಿ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಹಿನ್ನಡೆ ಆಗಿದೆ, ನಮ್ಮಲ್ಲಿ ಮಾತ್ರ ಅಲ್ಲ. ಆದರೆ ಆ ಕ್ಷೇತ್ರಗಳ ಪೈಕಿ ನಾವು ಸ್ವಲ್ಪ ಮಟ್ಟಿಗೆ ಈ ಒಂದು ಹೋರಾಟವನ್ನು ಕೊಟ್ಟಿದ್ದೇವೆ. ಇತರ ಕ್ಷೇತ್ರಕ್ಕೆ ಹೋಲಿಕೆ ಮಾಡಿದರೆ ಕರಾವಳಿ ನಮ್ಮ ಈ ಒಂದು ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿ ಬಹುಶಃ ಅಂತರ ಅವರಿಗಿಂತ ನಾವು ಉತ್ತಮ ಸ್ಥಿತಿಯಲ್ಲಿದೆ ಅಂತ ಹೇಳ್ತಕ್ಕಂಥ ಹೇಳಬೇಕಾಗಿ, ಆದರೆ ನಮಗೆ ಪೂರ್ಣ ಪ್ರಮಾಣದ ಸಮಾಧಾನ ಉಂಟು ಅಂತಲ್ಲ. ಈ ಸಂದರ್ಭದಲ್ಲಿ ದೇಶದಲ್ಲಿ ಕೂಡ ಇವತ್ತು ಒಂದು ಹಂತದಲ್ಲಿ ನಮಗೆ ಕೆಲವು ಪ್ರಶ್ನೆ ಮಾಡಿರ್ತಕ್ಕಂಥದ್ದು ಇತ್ತು. ವಿರೋಧ ಪಕ್ಷವು ಎಲ್ಲಿದೆ, ವಿರೋಧ ಪಕ್ಷಕ್ಕೆ ಅವಕಾಶ ಇಲ್ಲ ಅನ್ನುವಂಥ ಮಾತನ್ನು ಕೂಡ ಮಾತಾಡ್ತೀವಿ. ಪ್ರಾರಂಭ ಹಂತದಲ್ಲಿ ನಾವು ಅಧಿಕಾರದ ಹತ್ತಿರ ಹತ್ತಿರ ಬಂದಿದ್ದೇವೆ, ನಾವು ನೈತಿಕವಾಗಿ ಗೆದ್ದಿದ್ದೇವೆ. ಮಾಧ್ಯಮ ಕೂಡ ಅದನ್ನು ಹೇಳ್ತದೆ. ಬಿ ಜೆ ಪಿಯವರು ನೈತಿಕವಾಗಿ ಸೋತಿದ್ದಾರೆ. ಅವರು ನಾಲ್ಕುನೂರಕ್ಕಿಂತ ಹೆಚ್ಚು ಸೀಟ್, ಚಾರ್ ಸೌ ಪಾರ್, ಚಾರ್ ಸೌಗಿಂತ ಮೇಲೆ ಅಂತೇಳಿ. ಬಹುಶಃ ಅದು ಈಗ ಅವರ ಸ್ಥಿತಿ ಎಲ್ಲಿಗೆ ಬಂದಿದೆ ಅಂತ ಹೇಳಿದರೆ, ಅಧಿಕಾರನ ಉಳಿಸಿಕೊಳ್ಳುವಂಥ ಒಂದು ಸಂದರ್ಭ ಕೂಡ ಬಂದಿದೆ. ಇವತ್ತು ಬಹುಶಃ ಕಾಂಗ್ರೆಸ್ ಪಕ್ಷ ರಾಹುಲ್ ಗಾಂಧಿಯವರ ನೇತೃತ್ವದಲ್ಲಿ, ಪ್ರಿಯಾಂಕಾ ಗಾಂಧಿಯವರು ನೇತೃತ್ವದಲ್ಲಿ, ಸೋನಿಯಾ ಗಾಂಧಿಯವರ ನೇತೃತ್ವದಲ್ಲಿ, ಮಲ್ಲಿಕಾರ್ಜುನ ಖರ್ಗೆ ಅವರ ಅಧ್ಯಕ್ಷತೆಯಲ್ಲಿ ಒಂದು ಪ್ರಬಲ ಹೋರಾಟವನ್ನು ಮಾಡಿ ನಮ್ಮ ಒಕ್ಕೂಟ ಎಲ್ಲ ಪಕ್ಷಗಳು ಪ್ರಬಲವಾದಂಥ ಹೋರಾಟವನ್ನು ಕೊಟ್ಟು, ನಾನು ಮತ್ತೊಮ್ಮೆ ಹೇಳ್ತೀನಿ, ನಾವು ನೈತಿಕವಾಗಿ ಗೆದ್ದಿದ್ದೇವೆ.
ಈ ಒಂದು ಈಗೂ ಕೂಡ ಹಗ್ಗ ಜಗ್ಗಾಟ ಎಲ್ಲಿಗೆ ತಲುಪುತ್ತೆ ಅಂತೇಳಿ ನಿರೀಕ್ಷೆ ಹಂತದಲ್ಲಿದೆ. ಕಾಂಗ್ರೆಸ್ ಪಕ್ಷ ನಿಮಗೆ ಗೊತ್ತಿದೆ, ಬೇರೆ ಬೇರೆ ರೀತಿಯಲ್ಲಿ ನಮ್ಮನ್ನು ಒಕ್ಕೂಟವನ್ನು ಸೋಲಿಸ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ಇ ಡಿ ಇರ್ಬೋದು, I T ಇರ್ಬೋದು, ಬೇರೆ ಬೇರೆ ಏಜೆನ್ಸಿಗಳಿರ್ಬೋದು, ಚುನಾವಣಾ ಆಯೋಗ ಇರ್ಬೋದು, ಅಥವಾ ನಮ್ಮ ದುಡ್ಡನ್ನು ಈ ನಮ್ಮ ಬ್ಯಾಂಕ್ ಅಕೌಂಟನ್ನು ಫ್ರೀಸ್ ಮಾಡಿರ್ತಕ್ಕಂಥ ಇರ್ಬೋದು. ಇದು ಕೂಡ ನಮಗೆ ಬಹುಶಃ ನಮ್ಮನ್ನು ಕೈಕಟ್ಟಿ ಚುನಾವಣೆಗೆ ಇಳಿಸಿದಂತಾಗಿದೆ. ಇದು ಕೂಡ ನಾವು ಉಲ್ಲೇಖ ಮಾಡಬೇಕಾಗಿದೆ. ಆದರೂ ಕೂಡ ಜನ ಎದ್ದು ಇವತ್ತು ಹೋರಾಟವನ್ನು ಕೊಟ್ಟಿದ್ದಾರೆ. ಈ ಎಲೆಕ್ಟ್ರಲ್ ಬಾಂಡ್ ದೊಡ್ಡ ಹಗರಣ ಅಂತ ಹೇಳುವ ಮಾತನ್ನು ನಾವು ಹೇಳಿದ್ವು. ಬಹುಶಃ ದೊಡ್ಡ ಕೆಲವು ಕಂಪನಿಗಳಿಂದ, ಅದು ಬೇರೆ ಬೇರೆ ಕಂಪನಿಗಳು ಎಲ್ಲಿವರೆಗೆ ಅಂತೇಳಿ ಬೀಫ್ ರಫ್ತು ಮಾರಾಟ ಮಾಡುವಂಥ ಕಂಪನಿಗಳಿಂದ ಹಿಡಿದು ಬೇರೆ ಬೇರೆ ಕಂಪನಿಗಳಿಂದ ಕೂಡ ಇವತ್ತು ಹಣ ಪಡೆದಿರ್ತಕ್ಕಂಥದ್ದಾಗಿದೆ ಅನ್ನುವಂಥ ಮಾತನ್ನು ಕೂಡ ಹೇಳಲಿಕ್ಕೆ ನಾವು ಇಷ್ಟಪಡ್ತಾ ಇದ್ದೀನಿ. ಪ್ರತಿ ರೀತಿಯಲ್ಲಿ ಇವತ್ತು ನಮಗೆ ಪ್ರತಿಕೂಲವಾದ ವಾತಾವರಣದ ಮಧ್ಯೆ ಕೂಡ ಒಂದು ಒಳ್ಳೆಯ ಸಾಧನೆಯನ್ನು ಕಾಂಗ್ರೆಸ್ ಮಾಡಿದೆ. ಒಂದು ರೀತಿಯಲ್ಲಿ ನಾವು ರಾಷ್ಟ್ರೀಯ ಮಟ್ಟದ ನಾಯಕರ ಒಂದು ಕೆಲಸ ಕಾರ್ಯಗಳಿಗೆ ನಾವೆಲ್ಲ ಅಭಿನಂದನೆ ಸಲ್ಲಿಸಬೇಕು ಈ ಒಂದು ಸಂದರ್ಭದಲ್ಲಿ. ಮುಂದಿನ ಹಂತದಲ್ಲಿ ಬಹುಶಃ ಈ ರಾಷ್ಟ್ರದಲ್ಲಿ ಒಂದು ಬದಲಾವಣೆಯ ಒಂದು ಏನು ನಮ್ಮ ನಿರೀಕ್ಷೆ ಇತ್ತು, ಇವತ್ತು ಸಂವಿಧಾನವನ್ನು ಉಳಿಸ್ತಕ್ಕಂಥದ್ದು, ಪ್ರಜಾಪ್ರಭುತ್ವ ಇವತ್ತು ಉಳಿಸ್ತಕ್ಕಂಥದ್ರಲ್ಲಿ ಜನ ಅದಕ್ಕೆ ನಮ್ಮ ಜೊತೆ ನಿಂತಿದ್ದಾರೆ ಅನ್ನುವಂಥ ಮಾತನ್ನು ಹೇಳಬೇಕಾಗಿದೆ. ಈ ಒಂದು ಸಂದರ್ಭದಲ್ಲಿ ಈ ಒಂದು ಜಿಲ್ಲೆಯಲ್ಲಿ ನಮ್ಮ ಜೊತೆ ನಿಂತಿರ್ತಕ್ಕಂಥ ಪ್ರತಿಯೊಂದು ನಮ್ಮ ಪಕ್ಷದ ಕಾರ್ಯಕರ್ತರನ್ನು ಅಭಿನಂದಿಸಿ ಅವರಿಗೆ ಧನ್ಯವಾದವನ್ನು ಸಲ್ಲಿಸುವಂಥ ಕೆಲಸವನ್ನು ಮಾಡಬೇಕಾಗಿದೆ. ಬಹುಶಃ ಮತದಾರರು ಬಹುಶಃ ನಮ್ಮನ್ನು ಕಳೆದ ಸಾಲಿಗಿಂತಲೂ ಹೆಚ್ಚಿಗೆ ಮತವನ್ನು ಕೊಟ್ಟಿದ್ದಾರೆ ಲೋಕಸಭಾ ಚುನಾವಣೆಯಲ್ಲಿ. ಮತವನ್ನು ಕೊಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ಮತದಾರರು ಕೂಡ ನಾನು ಅವರಿಗೆ ಒಬ್ಬ ಕಾಂಗ್ರೆಸ್ ಪಕ್ಷದ ಮುಖಂಡನಾಗಿ, ಹಿರಿಯ ಸಾಮಾಜಿಕ ನಾಯಕತ್ವ ವಹಿಸಿಕೊಂಡಿರ್ತಕ್ಕಂಥ ನಾನು ಎಲ್ಲರಿಗೂ ಕೂಡ ಧನ್ಯವಾದವನ್ನು ಸಮರ್ಪಿಸ್ತೇನೆ. ಮತ್ತು ನಮ್ಮ ಪದ್ಮರಾಜ್ ಅವರು ಹೇಳಿದಂತೆ ಪಕ್ಷವನ್ನು ಪುನರ್ ಸಂಘಟನೆ ಮಾಡುವಲ್ಲಿ ನಾವು ಇನ್ನೂ ಹೆಚ್ಚು ಪರಿಶ್ರಮ ಪಡ್ತೇವೆ. ನಾವು ಯಾವತ್ತೂ ಕೂಡ ಅದರಲ್ಲಿ ಮುಂಚೂಣಿಯಲ್ಲಿ ಕೆಲಸ ಮಾಡ್ತೀವಿ. ಕಾರ್ಯಕರ್ತರಲ್ಲಿ ನಾನು ವಿನಂತಿ ಮಾಡೋದು, ನೀವು ಭ್ರಮನಿರಸ ಆಗಬೇಡಿ. ಪಕ್ಷ ಬಹುಶಃ ಇನ್ನು ಮುಂದಕ್ಕೆ ನಾವು ಕಟ್ಟುವ, ನಾವು ನಿಮ್ಮ ಜೊತೆ ಇರ್ತೇವೆ. ನೀವು ಇನ್ನು ಮುಂದಿನ ಜಿಲ್ಲಾ ಪಂಚಾಯತ್ ಚುನಾವಣೆ ಇರ್ಬೋದು, ತಾಲೂಕು ಪಂಚಾಯತಿ ಚುನಾವಣೆ ಇರ್ಬೋದು, ಮಹಾನಗರ ಪಾಲಿಕೆ ಚುನಾವಣೆ ಇರ್ಬೋದು, ಇದರಲ್ಲೆಲ್ಲ ನಾವು ಹೋರಾಟವನ್ನು ಕೊಡುವ, ನಿಮಗೆ ಯಾವ ರೀತಿಯಲ್ಲಿ ಕೂಡ ಕಷ್ಟ ಆಗದ ರೀತಿಯಲ್ಲಿ ನಾವು ನಿಮ್ಮ ಜೊತೆ ಇದ್ದೀವಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭ ಹೇಳ್ತಾ, ಬಹುಶಃ ಮಾಧ್ಯಮದ ಸ್ನೇಹಿತರು ಕೂಡ ತಮಗೆ ಏನೇನು ಅವಕಾಶಗಳಿದೆ ಆವಾಗ ನಮ್ಮ ಜೊತೆ ನಿಂತಿರ್ತಕ್ಕಂಥ ಪ್ರತಿಯೊಂದು ಜನರಿಗೆ ಕೂಡ ಇವತ್ತು ಸ ನಿಶ್ ಸತ್ಯವನ್ನು ನಾವು ಸಮಾಜಕ್ಕೆ ತರುವಲ್ಲಿ, ಜನತೆಗೆ ಮುಟ್ಟಿಸುವಲ್ಲಿ ಏನು ನಮ್ಮ ಜೊತೆ ಸಹಕರಿಸಿದ ಎಲ್ಲರೂ ಕೂಡ ನಾನು ಧನ್ಯವಾದ ಸಮರ್ಪಿಸಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಬಂದಿರತಕ್ಕ ಪತ್ರಕರ್ತರು ಮತ್ತೊಮ್ಮೆ ನಾನು ಅವರಿಗೆ ಧನ್ಯವಾದನ ಅರ್ಪಿಸ್ತಾ ಇದ್ದೇನೆ. ನೀವು ಹೇಳ್ತೀರಿ ನಮ್ಮ ಈ ಲೋಕಸಭಾ ಚುನಾವಣೆ ಎರಡು ಕಾಡು ಎರಡು ಮೂರು ಚುನಾವಣೆಯಲ್ಲಿ ನಾವು ಪ್ರಗತಿ ಆಗಿದ್ದೇವೆ ಒಂದು ದೃಷ್ಟಿಯಲ್ಲಿ, ಇನ್ನೂ ಪ್ರಗತಿ ಅದಕ್ಕಿಂತ ಹೆಚ್ಚಿಗೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಅದಕ್ಕೆ ಸ್ಪಷ್ಟ ಕಾರ್ಯಸೂಚಿ ಇದೆ.
ಗ್ಯಾರಂಟಿ ನಾವು ಮಾಡಿದ ಕಾರ್ಯಕ್ರಮ
ಹೌದು, ಅದನ್ನ ಮನೆ ಮನೆಗೆ ತಲುಪಿಸುವಲ್ಲಿ ನೀವೇನಾದ್ರೂ ಎಡವಿದ್ರ?
ತಲುಪಿಸುವಲ್ಲಿ ಎಲ್ಲ ಅವರಿಗೆ ಸಿಕ್ಕಿದೆ, ಅವರ ಕೈಗೆ ಸಿಕ್ಕಿದೆ ಅದು.
ಅಲ್ಲ, ನಿಮ್ಗೆ ನಿಮ್ಗೆ ಅದರಿಂದ ಆದ ಲಾಭ.
ಅದು ಯಾಕೆ ಮತವಾಗಿ ಪರಿವರ್ತನೆ ಆಗಿಲ್ಲ?
ಈಗ
ಸರ್, ನಾನು ಒಂದು ವಿಚಾರ ಹೇಳ್ತೇನೆ. ಇವತ್ತು ಗ್ಯಾರಂಟಿ ಯೋಜನೆ ನಮಗೆ ಮಾತಾಡಲಿಕ್ಕೆಲ್ಲ ಬೇರೆ ಬೇರೆಯವರು ಬೇರೆ ಬೇರೆ ರೀತಿಯಿಂದ ಮಾತನಾಡ್ತಾರೆ. ಆದರೆ ನಾನು ಒಬ್ಬ ಒಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ ನನ್ನಲ್ಲಿ ಹಲವಾರು ಮಂದಿ ಬರ್ತಾರೆ. ಅವರ ಮನೆಯ ಕೆಲವು ಸಮಸ್ಯೆಗಳನ್ನು ಅವರು ಹೇಳುವಾಗ ಒಂದು ಮನೆಯಲ್ಲಿ ಒಂದು ಎರಡು ನಿಮಿಷ ಟೈಮ್ ತಗೊಳ್ತೇನೆ, ಅಂದರೆ ವಿಚಾರಗಳು ತಿಳಿಬೇಕು ಅನ್ನುವಂಥದ್ರಲ್ಲಿ. ಅವ್ರ ಮನೆಯಲ್ಲಿ ಒಬ್ಬರು ದುಡಿತಾ ಇದ್ದಾರೆ. ಆ ಮನೆಯಲ್ಲಿ ಎಷ್ಟು ನಿನಗೆ ಸಂಬಳ ಸಿಗ್ತಾ ಇದೆ ಅಮ್ಮ ಅಂತ ಕೇಳುವಾಗ ಒಂಬತ್ತು ಸಾವಿರ ರೂಪಾಯಿ ಅಂತ ಹೇಳಿದರು. ಆ ಮನೆ ಸ್ವಂತ ಇದೆಯಾ? ಇಲ್ಲ, ಬಾಡಿಗೆ ಮನೆ. ಎಷ್ಟು ಬಾಡಿಗೆ ಇದೆ? ನಾಲ್ಕು ಸಾವಿರ ಬಾಡಿಗೆ ಕೊಡ್ತಿದ್ದೇವೆ. ಮತ್ತೆ ಯಾರಿದ್ದಾರೆ ಮನೆಯಲ್ಲಿ? ತಾಯಿ ಇದ್ದಾರೆ, ಅವರಿಗೆ ಆರೋಗ್ಯ ಸರಿ ಇಲ್ಲ. ನೀವೊಬ್ಬರೇ ದುಡಿಯೋದಾ? ಹೌದು. ಅವರಿಗೆ ಮದ್ದು ಎಷ್ಟು ಬೇಕು? ಅವರಿಗೆ ಒಂದು ಸಾವಿರ ಒಂದು ಸಾವಿರದಿಂದ ಒಂದು ಸಾವಿರದ ಐನೂರು ಮದ್ದು ಬೇಕು. ನೀನು ದುಡಿಯೋದು ಮಂಗಳೂರಲ್ಲಿ, ನಿನ್ನ ಮನೆ ಆ ಕಡೆ ಮಾಣಿ ಸೈಡ್ ಇದೆಯಲ್ಲ, ಬಸ್ಸಿಗೆ ಎಷ್ಟು ಬೇಕು? ಇದೆಲ್ಲ ಹೇಳಿದಾಗ ಕೊನೆಗೆ ಎಷ್ಟು ಉಳಿಯುತ್ತಮ್ಮ ಅಂತ ಕೇಳಿದಾಗ ಎರಡು ಸಾವಿರದ ಇನ್ನೂರು ರೂಪಾಯಿನ ಉಳಿಯುತ್ತೆ ಅನ್ನುವಂಥ ಒಂದು ಲೆಕ್ಕಾಚಾರ ಮಾಡಿ ಬಂತು. ನಾನು ಕೇಳಿದೆ, ಎರಡು ಸಾವಿರದ ಇನ್ನೂರು ರೂಪಾಯಲ್ಲಿ ನೀವು ಮನೆಯನ್ನು ಸರಿದೂಗಿಸ್ಲಿಕ್ಕೆ ಆಗುತ್ತಾ ಅನ್ನುವಂಥ ವಿಚಾರ ಒಂದು ತಿಂಗಳಲ್ಲಿ. ಇಂಥ ಕುಟುಂಬಗಳು ಹಲವಾರು ಇದ್ದಾವೆ ಇಲ್ಲಿ. ಆದರೆ ಈ ಗ್ಯಾರಂಟಿ ಯೋಜನೆಗಳಿಂದ ಯಾರು ಏನು ಹೇಳ್ಬೋದು, ಇವತ್ತು ಒಂದು ಮನೆಗೆ ಐದು ಸಾವಿರದಿಂದ ಆರು ಸಾವಿರ ತನಕ ಸವಲತ್ತು ಸಿಗ್ತಾ ಇದೆ ಅನ್ನುವಂದ್ರೆ ಆ ಮನೆಯ ಒಂದು ಶಕ್ತಿ ಹೇಗೆ ಬ ಆ ಶಕ್ತಿ ಒಂದು ಸರಿ, ಅದನ್ನು ಇಲ್ಲಿ ಈ ನಮ್ಮ ಜಿಲ್ಲೆಯಲ್ಲಿ ಜನರನ್ನು ಯಾವ ರೀತಿ ಬ್ರೈನ್ ವಾಶ್ ಮಾಡಿದ್ದಾರೆ ಅಂದರೆ, ಸುಳ್ಯದಲ್ಲಿ ಈ ಬಾರಿ ಪ್ರಚಾರಕ್ಕೆ ಹೋದಾಗ ನಿಮ್ಮ ಮನೆಗೆ ಗ್ಯಾರಂಟಿ ಇದು ಸಿಗ್ತಾ ಉಂಟಾ ಅಂತ ಕೇಳಿದಾಗ ಗಂಡನ ಹತ್ರ ಕೇಳ್ತೇವೆ.
ಹೌದು, ಅದು ಮತವಾಗಿ ಕನ್ವರ್ಟ್ ಆಗಿಲ್ವಾ?
ಗಂಡ ಹೇಳ್ತಾನೆ, ನನಗೆ ಸಿಗುದಿಲ್ಲ. ನಿಮ್ಮ ಹೆಂಡತಿಗೆ ಅವರಿಗೆ ಅವಳಿಗೆ ಸಿಕ್ಕಿದೆ. ಈ ಥರದ್ದು ಮೆಂಟ್ಯಾಲಿಟಿ ಜನಗಳಲ್ಲಿ ಇನ್ನೂ ಕೂಡ ಇದೆ. ಇದು ಬದಲಾವಣೆ ಆಗಬೇಕು, ಖಂಡಿತ ಮಾಡ್ತೇವೆ ಮೊದಲಿನ ದಿವಸಗಳು, ಮುಂದಿನ ದಿವಸಗಳಲ್ಲಿ.
ಈ ಒಂದು ಲಕ್ಷ ಚಿಲ್ಲರೆ
ದಿನ ದಿನಬಳಕೆ ವಸ್ತುಗಳು ಗಗನಕ್ಕೆ ಏರುವಂಥ ಸಂದರ್ಭದಲ್ಲಿ ಗ್ಯಾರಂಟಿ ಸ್ಕೀಮ್ ಅನುಕೂಲ ಆಗಿದೆ.
ಮುಂದಿನ ತ- ಬದಲಾವಣೆ ಹೇಳಿದ್ರೆ ಹೆಂಗಸರಿಗೆ
ನಾವು ಜನ ಓಟ್ ಕೊಡ್ತಾರೆ ಬಿಡ್ತಾರೆ ಅಂತ ಹೇಳುವ ನಮಗೊಂದು ಆತ್ಮಸಂತೋಷ ಇದೆ. ಬಡವರಿಗೆ ನಾವು ಸಹಾಯ ಮಾಡಿದ್ದೀವಿ.
ಒಂದು ಲಕ್ಷ ಚಿಲ್ಲರೆ.
ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಯಾವತ್ತೂ ಕೂಡ ಭೂ ಮಸೂದೆ ಕಾನೂನಿಂದ ಹಿಡಿದು ನಿವೇಶನ ಕೊಡ್ತಕ್ಕಂಥ ಕಾರ್ಯಕ್ರಮದ ಹಿಡಿದು ಬಡವರಿಗೆ ಮನೆ ಕಟ್ಟಿಸಿಕೊಡುವಂಥ ಕಾರ್ಯಕ್ರಮ ಹಿಡಿದು ಇವತ್ತು ಒಂದು ಸೆನ್ಸಾದರೂ ಸರ್ಕಾರಿ ಜಾಗದ ಒಂದು ಹಕ್ಕುಪತ್ರ ಕಾ ಒಬ್ಬ ಮನುಷ್ಯನಿಗೆ ಇದ್ದಿದ್ರೆ ಅದಕ್ಕೆ ಕಾಂಗ್ರೆಸ್ ಪಕ್ಷ ಕಾರಣ ಅಂತ ಹೇಳ್ತಕ್ಕಂಥ ಮಾತು. ಪ್ರತಿ ಹಂತದಲ್ಲಿ ನಮಗೆ ಅವರು ಎಷ್ಟು ಸಹಾಯ ಮಾಡದೆ ಬಿಟ್ಟಿದ್ದಾರೆ ಅಂತ ಹೇಳಿ ನಮಗೆ ಆತ್ಮಸಂತೋಷ ಇದೆ, ಬಡವರಿಗೆ ಸಹಾಯ ಆಗಿದೆ. ಒಂದು ಹೆಣ್ಮಗಳು ಆಫೀಸಿಗೆ ಸರ್ಕಾರಿ ಬಸ್ನಲ್ಲಿ, ಈಗ ಇಲ್ಲಿ ಸರ್ಕಾರಿ ನಗರದಲ್ಲಿ ಇಲ್ಲದೆ ಇದ್ದಿರ್ತಕ್ಕಂಥ ಜಾಗದಲ್ಲಿ ಒಂದು ಉದ್ಯೋಗಕ್ಕೆ ಹೋಗುವಂಥ ದಿನನಿತ್ಯ ಅದು ಉಳಿತಾಯ ಎಷ್ಟಾಗುತ್ತೆ ಒಂದು ಮನೆಗೆ, ಒಂದು ಕರೆಂಟಿಗೆ ಬಿಲ್ಲು ಪಾವತಿ ಮಾಡದೇ ಇರತಕ್ಕಂಥ ಸ್ಥಿತಿಯಲ್ಲಿ ಒಂದು ಪಾಪದ ಬಡವರಿಗೆ ಎಷ್ಟು ಅದಕ್ಕೆ ಪ್ರಯೋಜನ ಆಗಿದೆ. ಇವತ್ತು ಒಂದು ಕುಟುಂಬದ ಹೆಣ್ಮಗಳಿಗೆ ದುಡ್ಡು ಸಿಗ್ತಕ್ಕಂಥದ್ದು ಎಷ್ಟು ಅವರ ಬದುಕಿನಲ್ಲಿ ಅದು ನಮಗೆ ಓಟಾಗಿದೆ ಅನ್ನುವಂಥದ್ದು ಮುಖ್ಯ ಅಲ್ಲ. ಅದು ಅವರ ಮನೋಸ್ಥಿತಿ ಹೇಗಿದೆ ಅಂತ ನನಗೆ ಬೇಕು, ನಮ್ಮ ಅಲ್ಲ. ನಾವು ಕಾಂಗ್ರೆಸ್ ಪಕ್ಷ ಬಡವರಿಗೆ ಸಹಾಯ ಮಾಡಿದ್ದೇವೆ. ಅದು ಒಂದಲ್ಲ ಒಂದು ದಿವಸ ನಮಗೆ ಅವರು ಮತ್ತೆ ನನ್ನ ನೆನಪು ಮಾಡ್ತಾರೆ ಇನ್ನೊಂದು ಸಂದರ್ಭದಲ್ಲಿ ನಮಗೆ. ನಾವು ಇವತ್ತು ನಮ್ಮ ಸರ್ಕಾರ ಇದೆ, ಅದು ಯಾವುದೇ ಕಾರಣಕ್ಕೆ ನಿಲ್ಲುವುದಿಲ್ಲ ಅಂತ ಹೇಳಿದ್ರೆ ಆ ಕಾರ್ಯಕ್ರಮ ಯಥಾವತ್ತಾಗಿ ಪ್ರಾಮಾಣಿಕವಾಗಿ ಜನರಿಗೆ ತಲುಪುತ್ತದೆ. ತಾವು ಪ್ರಶ್ನೆ ಕೇಳಿದ ಸಂತೋಷ ಆಯ್ತು. ತಮ್ಮ ಮೂಲಕ ಜನತೆಯಲ್ಲಿ ವಿನಂತಿ ಮಾಡಿಕೊಳ್ಳೋದು ನಾನಂತೂ, ನಾವು ನಮಗೆ ನೀವು ಓಟು ಕೊಟ್ಟಿದ್ದೀರಾ ಬಿಟ್ಟಿದ್ದೀರಾ ಅಂತ ಹೇಳೋದು ನಮ್ಗೆ ಮುಖ್ಯ ಅಲ್ಲ. ನಿಮಗೆ ಪಾಪದ ಬಡವರಿಗೆ ನಮ್ಮಿಂದ ಸಹಾಯ ಆಗಿದೆ. ಪಕ್ಷ, ಈ ಕಾಂಗ್ರೆಸ್ ಪಕ್ಷ ಅವರ ಬದುಕಿಗೆ ಹಸನಾಗ್ತಕ್ಕಂಥ ಕೆಲಸವನ್ನು ಮಾಡಿದೆ ಅನ್ನುವ ಸಂತೋ ಆ ಸಂತೃಪ್ತಿ ನಮಗೆ ಖಂಡಿತ ಇದೆ, ಸಂತೋಷ ನಮಗೆ. ನೀವು ಪ್ರಶ್ನೆ ಕೇಳಿದ್ದು ಬಹುಶಃ ಜನತೆಗೆ ಮುಟ್ಟಿಸುವ ಒಂದು ಕೆಲಸವನ್ನು ನಾವು ಮಾಡ್ತೀವಿ, ಸಂತೋಷ.
ಪದ್ಮರಾಜ
ನನ್ನ ನನ್ನ ಪ್ರಿಫರೆನ್ಸ್ ಯಾವಾಗಲೂ ಹೆಚ್ಚಿನ ಅಂತರ ಎಲ್ಲಿ ಬಂದಿರುತ್ತೆ ಅಲ್ಲಿಗೆ ಹೆಚ್ಚಿನ ಆದ್ಯತೆ ಕೊಡುವಂಥದ್ದು. ನಾನು ಯಾವತ್ತೂ ಕೂಡ ನನ್ನ ಸ್ವಾರ್ಥಕ್ಕಾಗಿ ಯಾವುದು ಕೆಲಸವನ್ನು ಮಾಡಲಿಲ್ಲ, ಮುಂದೆಯೂ ಮಾಡೋದಿಲ್ಲ. ದಕ್ಷಿಣ ಕನ್ನಡ ನನ್ನ ಲೋಕಸಭಾ ವ್ಯಾಪ್ತಿಯ ಎಂಟು ಕ್ಷೇತ್ರಗಳು ಏನಿದೆ, ಈ ಎಂಟು ಕ್ಷೇತ್ರಗಳಲ್ಲೂ ಕೂಡ ನಾನು ಆದ್ಯತೆ ಮೇಲೆ ಕೆಲಸ ಮಾಡ್ತೇನೆ.
ಅಲ್ಲ, ಬಿಲ್ಲವ ಮುಸ್ಲಿಂ ಅಲ್ಲಿ ವರ್ಕೌಟ್ ಆಗುವ ಚಾನ್ಸ್ ಉಂಟಾ ಕಾಂಗ್ರೆಸ್?
ನೋಡಿ,
ನೋಡಿ, ಒಂದೇ ಒಂದೇ ಹೇಳ್ತೇನೆ ಅವರು ಹೇಳೋದಕ್ಕೆ ಮೊದಲು, ಯಾವ ನಮ್ಮ ಕಾಂಗ್ರೆಸ್ ಪಕ್ಷ ಎಲ್ಲ ಜಾತಿ, ಎಲ್ಲ ಧರ್ಮ, ಎಲ್ಲ ಭಾಷೆ ಜನರನ್ನು ನಾವು ವಿಶ್ವಾಸಕ್ಕೆ ಪಡ್ಕೊಂಡು ನಾವು ಕೆಲಸ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳಿದ್ರೆ ಅದು ಕಾಂಗ್ರೆಸ್ ಪಕ್ಷದಲ್ಲಿ ಇರುವಂಥದ್ದು. ಸಬ್ಕಾ ವಿಶ್ವಾಸ ಕೂಡ ನಮ್ಮದೇ. ಇವತ್ತು ಒಂದು ನೀವು ಪತ್ರಕರ್ತರು ನೀವು ಅರ್ಥ ಮಾಡಿಕೊಳ್ಳಿ, ಎಲ್ಲ ಜಾತಿ, ಎಲ್ಲ ಧರ್ಮದ, ಎಲ್ಲ ಭಾಷೆಯವರು ಓಟು ಆಗ್ತಕ್ಕಂಥ ಒಂದು ಪಕ್ಷ ಇದ್ದರೆ ಅದು ಕಾಂಗ್ರೆಸ್ ಪಕ್ಷ. ವರ್ತಮಾನ ಸಂದರ್ಭ ಈಗ ಬಹುಶಃ ನಾವು ಯಾವುದೇ ವ್ಯಕ್ತಿಗಳಿಗೆ, ಯಾವುದೇ ಸಮುದಾಯಕ್ಕೆ ಪರವಾಗಿ ಅಲ್ಲ, ಎಲ್ಲ ಮಾನವ ಮನುಷ್ಯ ಕುಲಕ್ಕೆ ಸಹಾಯ ಮಾಡ್ತಕ್ಕಂಥದ್ದನ್ನು ಮಾಡುವಂಥ ಪಕ್ಷ ಅನ್ನುವಂಥದ್ದನ್ನು ತಮ್ಮ ಗಮನಕ್ಕೆ ತರ್ತಕ್ಕೆ.
ಅದಕ್ಕೆ ಈ ವೇದಿಕೆ ಸಾಕ್ಷಿಯಾಗಿ
ಎಲ್ಲ ಸಮಾಜವರು ಪ್ರೀತಿ ಮಾಡ್ತಾರೆ, ಅವರು ಅಧಿಕಾರದಲ್ಲಿ ಇರಬೇಕು, ಅದು ನನಗೆ ಆಸೆ.
ಪದ್ಮರಾಜ್ ಅವರು ಒಂದು ಕಾಲು ಲಕ್ಷ ಲೀಡ್ ಬಂತು.
ಈಗ ಇದು ಕಾಂಗ್ರೆಸ್ನ ಒಂದು ಭದ್ರಕೋಟೆ. ಒಂದು ಕಾಲದಲ್ಲಿ ಜನಸಂಘ ಇರುವ ಕಾಲದಿಂದ ನಾನು ಒಬ್ಬ ಕಾಂಗ್ರೆಸ್ ಪಕ್ಷದ ಸಕ್ರಿಯ ಕಾರ್ಯಕರ್ತನಾಗಿ ನಾನು ಸುಮಾರು ವರ್ಷಗಳ ಕಲಿದ್ದೆ ಅಂತವನು. ಇವತ್ತು ಒಂದು ಕಾಲದಲ್ಲಿ ಭದ್ರಕೋಟೆ, ಅದು ಯಾಕೆ ಭದ್ರಕೋಟೆ ಆಗಿತ್ತು ಅಂತ ಹೇಳೋದನ್ನು ನೀವು ಕೇಳ್ಬೋದು. ಆದರೆ ಕೆಲವಾರು ಸಂದರ್ಭಗಳು ಇವತ್ತು ನಮಗೆ ಕೋಸ್ಟಲ್ನಲ್ಲಿ ಇವತ್ತು ಒಂದು ಮತೀಯವಾದವನ್ನು ಒಂದು ಬಿತ್ತರಿಸ್ತಕ್ಕಂಥ ಪ್ರಯತ್ನ ಆಗಿ ಇವತ್ತು ಜಿಲ್ಲೆ ಒಂದು ರೀತಿಯಲ್ಲಿ ಸಾಮಾಜಿಕ ಸಾಮರಸ್ಯ ಇರ್ತಕ್ಕ ಜಿಲ್ಲೆ ಅಂತ ಹೆಸರು ಪಡೆದಿರ್ತಕ್ಕ ಜಿಲ್ಲೆ. ಇವತ್ತು ನಮಗೆ ಏನು ನಮ್ಮನ್ನು ಸಂಬೋಧಿಸ್ತಾರೆ ಅಂತ ಅದು ಮತೀಯ ಸೂಕ್ಷ್ಮ ಜಿಲ್ಲೆ ಅಂತ ಹೇಳಿ ಸಂಬೋಧಿಸ್ತಾರೆ. ಅದು ನಮಗೆ ಒಳ್ಳೆಯ ನಮ್ಮ ಸರ್ಟಿಫಿಕೇಟ್ ಅದು ಅದು ನೀವು ಅರ್ಥ ಮಾಡಬೇಕು. ಆದ್ದರಿಂದ ಮುಂದಿನ ದಿವಸಗಳಲ್ಲಿ ಇದನ್ನು ಒಂದು ಸಮಾಜ ಸಮಸ್ಯೆ ಬದ್ಧ ನೆಲೆಗಟ್ಟಾಗಿ ಪರಿವರ್ತನೆ ಮಾಡ್ತಕ್ಕಂಥ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡ್ತೀವಿ. ಯಾಕೆ ಆಗಿದೆ ಅಂತ ಹೇಳೋದನ್ನು ನಾನು ವಿಮರ್ಶೆ ಮಾಡತಕ್ಕಂಥ ವಿಚಾರಕ್ಕೆ ನಾನು ಹೋಗುವುದಿಲ್ಲ. ಅದು ನಿಮಗೆ ಪತ್ರಕರ್ತರಿಗೆ ಬಿಟ್ಟಿರ್ತಕ್ಕಂಥ ಹೇಗೆ, ಯಾವ ಕಾರಣಕ್ಕಾಗಿ, ಯಾವ ಕಾರಣದಿಂದ ಆಗಿದೆ ಅನ್ನೋದನ್ನು ವಿಮರ್ಶಾತ್ಮಕವಾಗಿ ನೀವು ಅದನ್ನು ತಿಳ್ಕೊಂಡ್ರೆ ಸಾಕು. ನ್ಯೂಸ್ ಅಧಿಕಾರ ಯಂತ್ರವನ್ನು ಬಳಸಿ ಈ ಸ್ಥಾನಕ್ಕೆ ಬಂದಿರತಕ್ಕಂಥ ಅಂತ ಹೇಳೋದು ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಮುಂದೆ ನೀವು ಬಳಸಿ ಅದನ್ನು.
ರಾಷ್ಟ್ರೀಯ ಮಟ್ಟದ, ರಾಜ್ಯ ಮಟ್ಟದ ಮುಖಂಡರು ಬಂದು ನಾವು ದೊಡ್ಡ ಸಮಾವೇಶವನ್ನು ಮಾಡಿದ್ದೇವೆ. ನಮ್ಮ ಗಮನಕ್ಕೆ ತರ್ತದೆ ಎಲ್ಲ ಮುಖಂಡರು ಕೂಡ ಆ ಒಂದು ಕಾರ್ಯಕ್ರಮದಲ್ಲಿ ಇದ್ದರು. ರಾಷ್ಟ್ರೀಯ ಮಟ್ಟದ ನಮಗೆ ಸಂಬಂಧಪಟ್ಟಿರ್ತಕ್ಕಂಥ ನಾಯಕರು ಮತ್ತು ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರೇ ಬಂದಿದ್ದಾರೆ. ಅದು ಚುನಾವಣೆಯ ಉದ್ದೇಶದಿಂದ ನಡೆದಿರ್ತಕ್ಕಂಥ ಸಮಾವೇಶ. ಆದರೆ ಯಾವ ಬರಲಿಲ್ಲ ಅಂತ ಹೇಳುವಂಥದ್ದು ಹಾಗೆ.
ರಾಜ್ಯದಲ್ಲಿ
ನಮ್ಮ ಉಸ್ತುವಾರಿ ಪ್ರಧಾನ ಕಾರ್ಯದರ್ಶಿ ಬಂದಿದ್ದಾರೆ, ಮುಖ್ಯಮಂತ್ರಿ ರಾಜ್ಯದ ಬಂದಿದ್ದಾರೆ, ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರು ಬಂದಿದ್ದಾರೆ.
ಅದು ಯಾವ ಸರ್ಕಾರದ ಕಾರ್ಯಕ್ರಮ ಅಥವಾ
ಸರ್ಕಾರ ಕಾರ್ಯ, ಪಕ್ಷದ ಕಾರ್ಯಕ್ರಮ, ಸಮಾವೇಶ ಅದು ನೀವು ಮಾಡುದು.
ಸಮಾವೇಶ ಇಂಟರ್ನಲ್
ಕೆಲವು ಸರಿ ಸರ್ ಸರ್ಕಾರಿ ಕಾರ್ಯಕ್ರಮ ಅಂತೇಳಿ ಬಿ ಜೆ ಪಿಯವರು ಸಮಾವೇಶ ಮಾಡ್ತಾರೆ, ಇಲ್ಲ ಅವರೇ ಸರ್ಕಾರಿ ಯಂತ್ರವನ್ನು ಉಪಯೋಗ ಮಾಡಿಕೊಂಡು ಅವರೇ ಬಸ್ ಮಾಡಿಕೊಂಡು ಅವರನ್ನೆಲ್ಲ ಕರೆಸಿ ಅವರಿಗೆ ಫಲಾನುಭವಿಗಳಂತ.
ಫಲ.
ನಾವು ಫಲಾನುಭವಿಗಳು ಮಾಡಲಿಲ್ಲ, ನೀವು ಅರ್ಥ ಮಾಡಬೇಕು. ಈ ಜಿಲ್ಲೆಯಲ್ಲಿ ಯಾರು ಫಲಾನುಭವಿಗಳ ಸಮಾವೇಶವನ್ನು ಸಾಕಷ್ಟು ಮಾಡಿದ್ರು, ಒಂದು ಐದು ವರ್ಷದ ಅವಧಿಯಲ್ಲಿ ಎಷ್ಟು ಫಲಾನುಭವಿಗಳ ಸಮಾವೇಶ ಮಾಡಿದ್ರೆ ಅದು ರಾಜಕೀಯವಾಗಿ ಬಳಸಿದ್ದಾರೆ. ಆಡಳಿತ ಯಂತ್ರದ ದುರುಪಯೋಗ ಅದು. ನಾವು ಅಧಿಕಾರದಲ್ಲಿ ಅಂತ ಯಂತ್ರ ದುರುಪಯೋಗ ಮಾಡಲಿಲ್ಲ. ನೀವು ಅದನ್ನು ತುಲನೆ ಮಾಡಬೇಕು. ಅವರು ಎಷ್ಟು ಸಮಾವೇಶವನ್ನ ಮಾಡಿದ್ರು, ಫಲಾನುಭವಿಗಳ ಸಮಾವೇಶ ಎಷ್ಟು ಮಾಡಿದರು, ಅದರಲ್ಲಿ ರಾಜಕೀಯ ಬಿಟ್ಟರೆ ಬೇರೆ ಏನಿತ್ತು ಅಂತ ಹೇಳುವುದನ್ನು ಕೂಡ ಕೆಲವು ಕಡ್ಡಾಯವಾಗಿ ಕೆಲವು ಈ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತೆ ಪಿ ಡಿ ಒಗಳು ಮತ್ತೆ ಕಾರ್ಯದರ್ಶಿಗಳು ಕಡ್ಡಾಯ ಬರಬೇಕು ಅಂತ ಹೇಳುವಂಥ ನಿರ್ದೇಶನ ಸೂಚನೆಗಳು ಕೂಡ ಇತ್ತು ಅದರಲ್ಲಿ. ಹಾಗೆ ಅವರು ಮಾಡಿದ್ದಾರೆ, ನಾವು ಮಾಡಲಿಲ್ಲ ಅದನ್ನು. ಧನ್ಯವಾದಗಳು.
ಹಾಗೆ.